ಕೊನೆಗೂ ಆ ದೇವರಿಗೆ ಕೋಟ್ಯಾಂತರ ಅಭಿಮಾನಿಗಳ ಕನಸು, ಕೋಟ್ಯಾಂತರ ಅಭಿಮಾನಿಗಳ ಬೇಡಿಕೆ ಕೇಳಲೇ ಇಲ್ಲ ಅಂತ ಅನ್ಸುತ್ತೆ. ನಟ ಪುನೀತ್ ರಾಜ್ಕುಮಾರ್ ಇನ್ನಿಲ್ಲ. ಈ ಸುದ್ದಿಯನ್ನ ಹೇಳೋದಿಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇನ್ಸ್ಪಿರೇಷನ್ ಆದವರು ನಟ ಪುನೀತ್ ರಾಜ್ಕುಮಾರ್ ಅವರು. ಈಗ ಬಂದಿರುವ ಮಾಹಿತಿ ಇದು, ಚಿಕಿತ್ಸೆ ಫಲಿಸಿಲ್ಲ, ನಟ ಪುನೀತ್ ರಾಜ್ಕುಮಾರ್ ಇನ್ನಿಲ್ಲ ಅನ್ನುವಂತಹ ಸುದ್ದಿ ಇದು. ಕೋಟ್ಯಾಂತರ ಅಭಿಮಾನಿಗಳನ್ನ ಇವತ್ತು ಅಗಲಿದ್ದಾರೆ, ಬಿಟ್ಟು ಹೋಗಿದ್ದಾರೆ. ಇಡೀ ಅಭಿಮಾನಿಗಳು ಕಣ್ಣೀರು ಹಾಕ್ತಾ ಇದ್ದಾರೆ. ಇಂತಹ ದಿನ ಬರುತ್ತೆ ಅಂತ ಯಾರು ಕೂಡ ಊಹಿಸಿರ್ಲಿಲ್ಲ, ಯಾರು ಕೂಡ ಅಂದಾಜು ಮಾಡಿರ್ಲಿಲ್ಲ. ಅತ್ಯಂತ ಸದೃಢವಾಗಿ ಎಲ್ಲರಿಗೂ ಪ್ರೀತಿ ಪಾತ್ರ ಅಂತಹ ಪುನೀತ್ ರಾಜ್ಕುಮಾರ್ ಅವರು ತನ್ನ ಅಣ್ಣನ ಸಿನಿಮಾಕ್ಕೆ ಇವತ್ತು ಬೆಳಗ್ಗೆ 6 ಗಂಟೆಯ ಹಿಂದೆ ಟ್ವೀಟ್ ಮೂಲಕ ವಿಶ್ ಮಾಡಿದ್ರು. ಇವತ್ತು ಬಹಳ ಖುಷಿಯ ದಿನ ಅಂತ ಹೇಳಿದ್ರು. ಹಾಗೇನೆ ಈ ಸಿನಿಮಾವನ್ನ ನಾನು ನೋಡ್ತೀನಿ ಅಂತ ಹೇಳಿದ್ರು. ಆದ್ರೆ ಆ ಆಸೆ ಈಡೇರ್ಲೇ ಇಲ್ಲ. ಪುನೀತ್ ರಾಜ್ಕುಮಾರ್ ಕೋಟ್ಯಾಂತರ ಅಭಿಮಾನಿಗಳನ್ನ ಬಿಟ್ಟು ಹೋಗಿದ್ದಾರೆ, ಅಗಲಿದ್ದಾರೆ. ಬಾಲ್ಯದಿಂದ ಹಿಡಿದು ಇಲ್ಲಿವರೆಗೂ 29 ಚಿತ್ರಗಳಲ್ಲಿ ನಟನೆಯನ್ನ ಮಾಡಿ ಅನೇಕ ರಾಷ್ಟ್ರ ಪ್ರಶಸ್ತಿಗಳನ್ನ ಪಡೆದುಕೊಂಡು ಪ್ರತಿಯೊಬ್ಬರಿಗೂ ಸ್ಫೂರ್ತಿಯ ಸೆಲೆಯಾಗಿದ್ದಂತಹವರು ನಟ ಪುನೀತ್ ರಾಜ್ಕುಮಾರ್ ಅವರು. ಹಸನ್ಮುಖಿ, ಯಾರೇ ಬಂದ್ರು ಕೂಡ ಅವ್ರ ಹತ್ರ ಮಾತನಾಡಿಸ್ತಾ ಇದ್ರು, ಬಹಳ ಖುಷಿಯಿಂದ ಇರ್ತಾ ಇದ್ರು. ಯಾವುದೇ ಕಾರಣಕ್ಕೂ ನಾನೊಬ್ಬ ಸ್ಟಾರ್ ಅನ್ನುವಂತಹ ಹಮ್ಮಿರ್ಲಿಲ್ಲ. ನಾವು ಖಾಸಗಿ ಚಾನೆಲ್ನ ರಿಯಾಲಿಟಿ ಶೋ ಅನ್ನ ನೋಡಿದ್ರೆ ಪ್ರತಿಯೊಬ್ಬರಿಗೂ ಯಾವ ರೀತಿಯಾಗಿ ಬೆನ್ ತಡ್ತಾ ಇದ್ರು, ಯಾವ ರೀತಿಯಾಗಿ ಮಾತನಾಡಿಸ್ತಾ ಇದ್ರು, ಯಾವುದೇ ಅದು ಸಿನಿಮಾ ಸಂದರ್ಭಗಳಿರ್ಲಿ ಅಥವಾ ಯಾವುದೇ ಕಾರ್ಯಕ್ರಮಗಳಿರ್ಲಿ, ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಅಭಿಮಾನಿಗಳು ಅಂತ ಅಲ್ಲ, ಎಲ್ಲರಿಗೂ ಕೂಡ ಮಾತನಾಡಿಸುವಂತಹ ಅವರ ವಿಚಾರ ಇದೆಯಲ್ಲ, ಅವರು ಇದ್ದಂತಹ ರೀತಿ, ಅವರಿದ್ದಂತಹ ಅವರ ವರ್ತನೆ ಪ್ರತಿಯೊಬ್ಬರಿಗೂ ಕೂಡ ಅವರು ಮಾದರಿಯಾಗಿದ್ರು. ಆದ್ರೆ ಆ ದೇವರಿಗೆ ನಾವು ಮನಸ್ಸೇ ಇಲ್ಲ ಅಂತ ಹೇಳ್ತೀವಲ್ಲ, ಆ ದೇವರಿಗೆ ಕಾಣದೇ ಇಲ್ವಾ ಇಂತಹ ಒಂದು ಒಳ್ಳೆಯವರು, ಅವರನ್ನೇ ತನ್ನ ಹತ್ರ ಅಂತ ಕರೆಸ್ಕೊಂಡ ಅನ್ನೋದಕ್ಕೆ ಪುನೀತ್ ರಾಜ್ಕುಮಾರ್ ಅವರ ಇವತ್ತಿನ ಈ ಒಂದು ಸಾವೇ ನಿದರ್ಶನ ಆಗಿದೆ. ತೀವ್ರ ಹೃದಯಾಘಾತದಿಂದ ಅಪ್ಪು ವಿಧಿವಶರಾಗಿದ್ದಾರೆ. 29 ಚಿತ್ರಗಳಲ್ಲಿ ನಟನೆಯನ್ನ ಮಾಡಿ ಕೋಟ್ಯಾಂತರ ಅಭಿಮಾನಿಗಳನ್ನ ಪಡೆದುಕೊಂಡಂತಹ ಪುನೀತ್ ರಾಜ್ಕುಮಾರ್.